ಜೇರ್ ಕಡ್ತ ನನ್ನ ಪರಮಾತ್ಮ ವಿದ್ಯಾಶ್ರೀ ಕೈಯಾಗ ಸಿಕ್ಕಿದ ಅಂದ್ರ
ಹಾ ಹಾ.
ಹಾ,
ಈಕೇನ್ ಮಾಡ್ತೇಳ ಮಾಸ್ತರ?
ಏನ್ ಮಾಡ್ತೀಳ?
ಏನ್ ಮಾಡ್ತು?
ಏನ್ ಮಾಡ್ತೇಳ ಅಂದ್ರ ಅಯ್ಯ ಮಾಮ ನಾನು ಒಟ್ಟ ಬಿಟ್ಟು ಹೋದೆ ಅಂತೇಳಿ ತ್ಯಾಕ್ ಹಿಡ್ಕೊಂಡು ಕುಣ್ತೇಳಿ ಈಕಿ ವಿದ್ಯಾಶ್ರೀ.
ಹ್ಞೂ, ಏನಾಯ್ತಳು?
ಹೌದು.
ಅಯ್ಯ ಮಾಮ ನಾನು ಒಟ್ಟ ಬಿಟ್ಟು ಹೋದೆ ಅಂತೇಳಿ ಈಕಿ ವಿದ್ಯಾ.
ಹಾ ಹಾ.
ಹಾ
ಅದಕ್ಕೆ ಜಗತ್ತದಾಗ ನನ್ನ ಪರಮಾತ್ಮ ಅಂದ್ರೆ ಹೆಚ್ಚಿನವದ ನಾವು ಸಿಗಲಾರ್ದ.
ಏ,
ಜಗತ್ತದಾಗ ನಮ್ಮ ಅಪ್ಪ ಅಂದ್ರೆ ಎಂಥವದ, ನಮಗ ತಾಯಿ ಅಂದ್ರೆ ಯಾರ, ತಂದೆ ಅಂದ್ರೆ ಯಾರ ಅನ್ನುವಂಥದ್ದು ನೀ ಕೇಳ್ತಿ ಅಂದ ಬಳಕ ಜಗತ್ತದಾಗ ನಮ್ಮ ಅಪ್ಪ ಹೆಂಗ ಅನಿಶಾನು?
ಹಾ,
ಹೆಂಗ ನಿಶಾನ?
ಹೆಂಗ ನಿಶಾನು?
ಯಾಕಂದ್ರೆ ನನ್ನ ಪರಮಾತ್ಮಗ ತಾಯಿ ಇಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ, ಜನನಿಲ್ಲ, ಮರನಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ದಿಲ್ಲ, ನೀರಡಿಕೆಲ್ಲ ಅಂತವದ ನನ್ನ ಪರಮಾತ್ಮ.
ಹಾ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ, ಜನನಿಲ್ಲ, ಮರನಿಲ್ಲ, ಹಸುವಿಲ್ಲ, ದ್ರೇಷ ಇಲ್ಲ, ನಿಂತಿಲ್ಲ. ಹೌದು. ಹಾ
ನನ್ನ ಪರಮಾತ್ಮಗ ತಾಯಿ ಇಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ, ಜನನಿಲ್ಲ, ಮರನಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ದಿಲ್ಲ, ನೀರಡಿಕೆಲ್ಲ.
ಹಾ, ಹೌದು.
ಯಾಕಂದ್ರ ಗಾಳಿಗೆ ಹಾರಿಸ್ತಾನಂದ್ರ ಹಾರಾವ ಅಲ್ಲ, ಬೆಂಕ್ಯಾಗ ಹೋಗಿತ್ತಾನಂದ್ರ ಸುಡಾವ ಅಲ್ಲ, ನೀರ್ನ್ಯಾಗ ಮುಣಗಿಸ್ತಾನಂದ್ರ ಮುಣಗಾವ ಅಲ್ಲ, ವಿದ್ಯಾ ನಿನ್ನ ಕೈಯಾಗ ಹಿಡಿತಾನಂದ್ರ ನನ್ನ ಪರಮಾತ್ಮ ನಿನ್ನ ಕೈಯಾಗ ಸಿಗಾವ ಅಲ್ಲ.
ಹಾ, ಹೌದು. ಹಾ, ಹೌದು. ಸೂರ್ಯನ ಕೇಳಿ ಹಾಲು ನೋಡಿ ಕೇಳಕಿನ
ಏ ಆಕಾರ ನಿರಾಕಾರ ಓಂಕಾರ
ಜಯಕಾರ
ಏ ಆಚೆ ಕಡೆ ಮಾತ್ಯಾರಿಲ್ಲ, ಹೆಚ್ಚ ಕಡಿಮೆ ಅನಬಾರದು ಅಂದರ.
ಬಾರದಂದರ ಸತ್ಯ ಸಂಬರ ಸರಿಯಲ್ಲ.
ಅದಕ್ಕ ಏನಂತ ಕೇಳ್ತಾಳ ಮಾತ?
ಮತ್ತೇನ್ ಕೇಳ್ತಾರ ತಮ್ಮ?
ನನ್ನ ಪರಮಾತ್ಮ ಹೇಳ್ಕೋತ ಬರಾಕತ್ತೇನೆ ಯಾರಿಗೆ?
ಯಾರಿಗೆ?
ಆ ಸಾಕ್ಷಾತ್ ಕೈಲಾಸದಾಗಿದ್ದಂತ ಪಾರ್ವತಿಗೆ ಹೇಳಾಕತ್ತಾನ ಸಾಕ್ಷಾತ್ ಪರಮಾತ್ಮ.
ಹೌದ ಹೌದ್ರಿ.
ಏನಂತ?
ಏನಂತ ಹೇಳ್ತಾನಂದ್ರೆ, ಏ ಪಾರ್ವತಿ, ಅವಾಗೇನ ಭೂಮಿ ಇಲ್ಲ, ಆಕಾಶ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಅಷ್ಟು ದಿಕ್ಕಿಲ್ಲ, ಅಷ್ಟು ಪಾಲಕರಿಲ್ಲ,
ಹಾ ಹಾ. ಹೌದ ಹೌದ್ರಿ.
ಹಾ
ಯಾರೂ ಇರ್ಲಾರ್ದ ಟೈಮ್ದಾಗ ನಾ ಒಬ್ಬ ಇದ್ನಿ, ನಾನು ಒಬ್ಬನಿಂದ ಈ ಜಗತ್ತೆಲ್ಲ ಸೃಷ್ಟಿ ಮಾಡೇನಿ ಅಂತ ಹೇಳಿ ಯಾ ಪಾರ್ವತಿ ಹೇಳಾಕತ್ತೇನ ಮಾಸ್ತರ?
ಹಾ, ಕೈಲಾಸದಾಗ.
ಕೈಲಾಸದಾಗಿದ್ದಂತ ಪಾರ್ವತಿಗೆ ಅಲ್ಲಿ ಪರಮಾತ್ಮ ಹೇಳಾಕತ್ತಾನು, ನಿನ್ನ ಪರಮಾತ್ಮ ಏನು ಮಾಡ್ಯಾನ ಅಂತ ಹೇಳಿ ಮಸಬಿನಾಳ ಪಾರ್ವತಿ ಬಂದು ಕಣದಾಳ ಪರಮಾತ್ಮನ ಕೇಳಾಕತ್ಯಾಳ.
ಹೌದು. ಹಾ
ಏನು ಮಾಡ್ಯಾನ ನಿಮ್ಮಪ್ಪ, ಎಲ್ಲದ ಅವ್ರ ತಾಯಿ ತಂದೆ ಅಂತ ಕೇಳಾಕತ್ಯಾಳು.
ಹಾ,
ಹೌದ ಹೌದ್ರಿ.
ಹೌದು.
ಜಗತ್ತದಾಗ ನಮ್ಮ ಅಪ್ಪ ಅಂದ್ರೆ ಎಂಥವದ, ನಮಗ ತಾಯಿ ಅಂದ್ರೆ ಯಾರ, ತಂದೆ ಅಂದ್ರೆ ಯಾರ ಅನ್ನುವಂಥದ್ದು ನೀ ಕೇಳ್ತಿ ಅಂದ ಬಳಕ ಜಗತ್ತದಾಗ ನಮ್ಮ ಅಪ್ಪ ಹೆಂಗ ಅನಿಶಾನು?
ಹಾ,
ಹೆಂಗ
ಹೆಂಗ ಎನಿಸ್ಯಾನು.
ಯಾಕಂದ್ರೆ ನನ್ನ ಪರಮಾತ್ಮಗ ತಾಯಿ ಇಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ, ಜನನಿಲ್ಲ, ಮರನಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ದಿಲ್ಲ, ನೀರಡಿಕೆಲ್ಲ.
ಹಾ. ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ, ಜನನಿಲ್ಲ, ಮರನಿಲ್ಲ, ಹಸುವಿಲ್ಲ, ರಸ ಇಲ್ಲ, ನಿಂತಿಲ್ಲ. ಹೌದು.
ಅಂತವದ ನನ್ನ ಪರಮಾತ್ಮ.
ಹಾ.
ನನ್ನ ಪರಮಾತ್ಮಗ ತಾಯಿ ಇಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ, ಜನನಿಲ್ಲ, ಮರನಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ದಿಲ್ಲ, ನೀರಡಿಕಿಲ್ಲ.
ಹಾ. ಹೌದು.
ಯಾಕಂದ್ರ ಗಾಳಿಗೆ ಹಾರಿಸ್ತಾನಂದ್ರ ಹಾರಾವ ಅಲ್ಲ, ಬೆಂಕ್ಯಾಗ ಉಗಿತಾನಂದ್ರ ಸುಡಾವ ಅಲ್ಲ, ನೀರ್ನ್ಯಾಗ ಮುಣಗಿಸ್ತಾನಂದ್ರ ಮುಣಗಾವ ಅಲ್ಲ, ವಿದ್ಯಾ ನಿನ್ನ ಕೈಯಾಗ ಹಿಡಿತಾನಂದ್ರ ನನ್ನ ಪರಮಾತ್ಮ ನಿನ್ನ ಕೈಯಾಗ ಸಿಗಾವ ಅಲ್ಲ.
ಹಾ. ಹೌದು. ಹಾ. ಹೌದು. ಸೂರ್ಯನ ಕೇಳಿ ಹಾಲು ನೋಡಿ ಕೇಳಕಿನ.
ಜೇರ ಕಡ್ತ ನನ್ನ ಪರಮಾತ್ಮ ವಿದ್ಯಾಶ್ರೀ ಕೈಯಾಗ ಸಿಕ್ಕಿದ ಅಂದ್ರ ಈಕೇನ್ ಮಾಡ್ತೇಳ ಮಾಸ್ತರ?
ಹಾ. ಏನ್ ಮಾಡ್ತು?
ಏನ್ ಮಾಡ್ತೇಳ ಅಂದ್ರ ಅಯ್ಯ ಮಾಮ ನಾನು ಒಟ್ಟ ಬಿಟ್ಟು ಹೋದೆ ಅಂತೇಳಿ ತ್ಯಾಕ್ ಹಿಡ್ಕೊಂಡು ಕುಣ್ತಿಳಿ ವಿದ್ಯಾಶ್ರೀ.
ಹೌದು.
ಅಯ್ಯ ಮಾಮ ನಾನು ಒಟ್ಟ ಬಿಟ್ಟು ಹೋದೆ ಅಂತೇಳಿ ವಿದ್ಯಾ.
ಹಾ.
ಅದಕ್ಕೆ ಜಗತ್ತದಾಗ ನನ್ನ ಪರಮಾತ್ಮ ಅಂದ್ರೆ ಹೆಚ್ಚಿನವದಾನು, ಅವ ಸಿಗಲಾರ್ದಂತ ವಸ್ತು ಅದಾನು.
ಹಾ.
ಆದ್ರೂ ಅವ ನಿನಗೆ ಭೇಟಿ ಆಗ್ಬೇಕಾದ್ರ, ನಿನಗ ತಿನ್ನಿಸ್ಬೇಕಾದ್ರ, ನಿನಗ ಉಣಿಸ್ಬೇಕಾದ್ರ ನಿನ್ನಲ್ಲಿ ಎಂತ ಭಕ್ತಿ ಬೇಕ?
ಹಾ. ಎಂತ ಭಕ್ತಿ ಬೇಕು?
ಯಾಕಂದ್ರ ಭಾವ ಭಕ್ತಿ ಅನ್ನುವಂಥದ್ದು ಬೇಕು, ನಿಷ್ಕಾಮ ಭಕ್ತಿ ಅನ್ನುವಂಥದ್ದು ನಿನ್ನ ತೇಕಿತ್ತಂದ್ರ ಅನೂರಿನ ತರಣ ಕಾಷ್ಟದಿಂದ ನೀನ ಭಕ್ತಿ ಅನ್ನುವಂಥದ್ದು ದುಡ್ಕೊಂಡಂದ್ರ ದೇವರ ತೇಕ.
ಹಾ. ಹಾ. ಹಾ.
ಎಂತ ಭಕ್ತಿ ಇಡಬೇಕ ತಮ್ಮ?
ಎಂತದ?
ಅನೂರಿನ ತರಣ ಕಾಷ್ಟದಿಂದ ಭಕ್ತಿ ಇಟ್ಟು ನೀನ ಭಗವಂತ ನಿನ್ನ ಬಿಟ್ರ ಮತ್ತವ್ರು ಯಾರಿಲ್ಲ ತಣ್ಣಿ ಅವಾಗ ದುಡ್ಕೊಂಡಂದ್ರ ಜಗತ್ತದಾಗ ಅವ ನಿನಗ ಬಂದು ಊಟ ಮಾಡಿಸ್ತಾನ, ಜಗತ್ತದಾಗ ಅವ ನಿನಗ ಬಂದ ಕಾಣಿಸ್ತಾನ.
ಸಿಗ್ತಾನ. ಹೌದು.
ಅವ ಬರ್ಬೇಕನ್ನೋದು ಏನೂ ಇಲ್ಲ, ಯಾವ್ದಾರ ರೂಪದಿಂದ ಬಂದ ಅವ ನಿನಗ ಭೇಟಿ ಹಾಕಾನ.
ಹೌದ ಹೌದ್ರಿ.
ಹೌದು.
ಯಾಕಂದ್ರ ಜಗತ್ತದಾಗ ಪರಮಾತ್ಮನ ಬರ್ಬೇಕನ್ನೋದು ಏನಿಲ್ಲ, ನಾನಾ ತರ ಅವತಾರ ತುಡಾಕ ನನ್ನ ಪರಮಾತ್ಮಗ ಬರ್ತೈತೆ.
ಹಾ.
ಹೌದ
ಹೌದು.
ಹಂಗ ಯಾವ್ದಾರ ರೂಪದಿಂದ ಬಂದ ವಿದ್ಯೆ ಅವನಿನ ಕಾಪಾಡ್ತಾನೋ,
ಹೌದ್ರಿ.
ಹಾ.
ಜಗತ್ತದಾಗ ಅವನು ಶ್ರೇಷ್ಠದಾನು.
ಹೌದು.
ಯಾರಿಗೆ ಭೇಟಿಗ್ಯಾನ?
ಯಾರಿಗೆ ಭೇಟಿಯಾಗ್ಯಾನಂದ್ರ ಇದೇಗಾದ್ರೂ ಹೇಳಿ ಮಲ್ಲಮ್ಮಗ ಭೇಟಿಯಾಗ್ಯಾನು, ಇನ್ಯಾರಿಗೆ ಭೇಟಿಯಾಗ್ಯಾನ?
ಹೌದ ಹೌದ್ರಿ. ಯಾರಿಗೆ ಭೇಟಿಗ್ಯಾನ?
ಬ್ಯಾಡ್ರ ಕಣ್ಣ ಸುದಕ್ಕೆ ಪರಮಾತ್ಮ ಭೇಟಿಯಾಗ್ಯಾನ,
ಹೆಂಗ?
ಹೌದು.
ಮಾರ್ಕಂಡ್ಯಾಗ ಸುದಕ್ಕೆ ಪರಮಾತ್ಮ ಭೇಟಿಯಾಗ್ಯಾನ.
ಹೌದ ಹೌದ್ರಿ.
ಹಾ.
ಜಗತ್ತದಾಗ ಬಂದ ಸೊಲಾಪುರ ಸಿದ್ದರಾಮೇಶ್ವರಗ ತಾನೂ ಉಂಡಾನು, ತಾನು ತಿನಿಶಾನು, ಅವಂಗೂ ತಿನಿಶಾನು.
ಹೌದ ಹೌದ್ರಿ.
ಹೌದು.
ತಾನೂ ಉಂಡಾನು, ತಾನು ತಿನಿಶಾನು. ಹೆಂಗ ಭಕ್ತಿ ಇಡಬೇಕು?
ಹೆಂಗ?
ಹಾ.
ಆ ಸೊಲಾಪುರ ಸಿದ್ದರಾಮನಂಗ ಭಕ್ತಿ ಮಾಡ್ಬೇಕ ಅಂದ್ರ ಜಗತ್ತದಾಗ ಅವ ನಿನಗ ಬಂದು ಉಣಿಸ್ತಾನು, ತಿನ್ನಿಸ್ತಾನು.
ಹೌದ ಹೌದ್ರಿ.
ಅವಂಗ ನೀ ಬೇಡಿದಂಥದ್ದು ಎಲ್ಲ ಕೊಡ್ಬೇಕಾದ್ರ ಅವನ ನೂರಿನ ತೃಣಕಾಷ್ಟದಿಂದ ಭಕ್ತಿ ಇಟ್ಟು ದುಡ್ಕೋಬೇಕು ವಿದ್ಯಾ.
ಹಾ.
ಮತ್ತ ನಿನಗತ್ಲೆ ಬೇಕು ಅಂತ ತಿರುಗಾಡ್ರಿ ಅವ್ನು ಸಿಗಂಗಿಲ್ಲ.
ಏ ಹಂಗ್ಯಾಂಗ ಸಿಗ್ತಾನ?
ಸಿಗಂಗಿಲ್ಲ.
ಜಗತ್ತದಾಗ ನಿಮ್ಮ ಅವ್ವಗಳು ನಮ್ಮ ಅಪ್ಪನ ಭಕ್ತಿ ಮಾಡಿದವರು ಬಹಳ ಮಂದಿ ಅದಾರು.
ಹೌದ ಹೌದ್ರಿ.
ಹಾ.
ಯಾರ್ಯಾರು ಅದಾರ
ಯಾರ್ಯಾರ?
ಯಾರ್ಯಾರದಾರ?
ಜಗತ್ತದಾಗ? ಈಗ ಸದ್ದ ಅಕ್ಕ ನಾಗಮ್ಮ ಯಾರ ಭಕ್ತಿ ಮಾಡ್ಯಾಳ?
ಏನ್ ಮಾಡ್ಯಾಳು?
ಯಾರ ಭಕ್ತಿ ಮಾಡ್ಯಾಳ ಅಕ್ಕ ಮಾದೇವಿ?
ಆಕ್ಯು ಕಲ್ಯಾಣದಾಗ ದುಡಿತಾಳ, ಕಲ್ಯಾಣದಾಗ.
ಹೌದ ಹೌದ್ರಿ.
ಹೌದು.
ಯಾರ ಭಕ್ತಿ ಮಾಡಿ?
ಏ ಯಾರ ಭಕ್ತಿ ಮಾಡಿ?
ಆ ನನ್ನ ಬಸವಣ್ಣನ ಭಕ್ತಿ ಮಾಡಿ ಅಕ್ಕ ನಾಗಮ್ಮ ಅಲ್ಲಿ ಕಲ್ಯಾಣದಾಗ ದುಡಿತಿದ್ಳು.
ಹೌದ ಹೌದ್ರಿ. ಹೌದ ಹೌದ್ರಿ.
ಮತ್ತ ಅಕ್ಕ ಮಾದೇವಿ ಏನು ಮಾಡ್ಯಾಳ?
ಏನು
ಅಕ್ಕ ಮಾದೇವಿ ದುಡಿಬೇಕಾದ್ರೂ ಆ ನನ್ನ ಮಲ್ಲಿಕಾರ್ಜುನ ಸೇವಾ ಮಾಡಿ ಅಕ್ಕಿ ದುಡದ.
ಹೌದು.
ಹೆಂಗ ದುಡದಾಳ?
ಹೆಂಗ?
ಯಾಕಂದ್ರ ನಿಮ್ಮ ಅವ್ವನ ಹೆಸರು ಹಾಕಿ ಬಾಯಿಲೆ ನಡೆದಿಲ್ಲ, ನಿಮ್ಮ ಅವ್ವನ ಹೆಸರು ತಗೊಂಡಿಲ್ಲ.
ಹೌದ ಹೌದ್ರಿ. ಹಾ ಹಾ.
ಇಲ್ಲ.
ಯಾಕ ನಿಮ್ಮ ಅವ್ವನ ಹೆಸರು ಹಾಕಿನ ಹೆಚ್ಚತ್ತ ತಗೊಂಡಿಲ್ಲೋ, ಏನು ಕಡಿಮೆ ತಳಿ ತಗೊಂಡಿಲ್ಲೋ,
ಹೌದ್. ಹೌದ ಹೌದ್ರಿ.
ಹಾ.
ಯಾಕಾಕಿ ನಿಮ್ಮ ಅವ್ವನ ಹೆಸರು ನೆನದಿಲ್ಲ?
ಹೌದ್.
ಯಾರ?
ಹ್ಞೂ, ಯಾರ?
ಅಕ್ಕ ಮಹಾದೇವಿ.
ಹ್ಞೂ, ಅಕ್ಕ ಮಾದೇವಿ.
ಆ ಸಾಕ್ಷಾತ್ ನನ್ನ ಮಲ್ಲಿಕಾರ್ಜುನ ಸೇವಾ ಮಾಡ್ಯಾಳು, ನನ್ನ ಮಲ್ಲಿಕಾರ್ಜುನ ದುಡ್ಕೊಂಡಾಳು, ನನ್ನ ಮಲ್ಲಿಕಾರ್ಜುನ ಬೇಡ್ಕೊಂಡಾಳು.
ಹೌದ ಹೌದ್ರಿ.
ಹಾ.
ಅವ ಗಂಡದಾನ ಅಂತೇಳಿ ದುಡ್ದಾಳು.
ಹೌದ ಹೌದ್ರಿ.
ಅವ ಗಂಡದಾನಂತ ದುಡದಕ್ಕಾಗಿ ಆಕೆಗೆ ಜಗದಾಗ ಏನಾಗೈತಿ?
ಏನಾಗಿದೆ?
ಏನಾಗೈತಿ?
ಅಕ್ಕ ಮಾದೇವಿ ಅನ್ನುವಂಥದ್ದು ಜಗತ್ತದಾಗ ಹೆಸರು ಉಳಿಬೇಕಾದ್ರ ಆ ಮಲ್ಲಿಕಾರ್ಜುನ ಸೇವಾ ಮಾಡ್ಯಾಳು, ಮಲ್ಲಿಕಾರ್ಜುನ ಗಂಡತ್ತ ದುಡ್ಕೊಂಡಾಳು,
ಹೌದ ಹೌದ್ರಿ.
ಹೌದು.
ಅದಕ್ಕಾಕಿ ಸೇವಾ ಮಾಡ್ಯಾಳ.
ಹಾ ಹಾ.
ಹಾ.
ಆದ್ರ ಈಕೇನು ಹೇಳ್ತಾಳ?
ಏನ ಹೇಳತ್ತಾಳ?
ಏನ್ ಹೇಳ್ತಾಳು?
ಏ ಈಕೆ ಬೇರೆ ಹೇಳ್ತಾಳ,
ಹ್ಞೂ, ಏನತ್ತ?
ಹೆಂಗ?
ಏ ಒಟ್ಟ ದೋತ್ರಕ್ಕ ಸೀರೆಗೆ ಟಚ್ ಆಗಬಾರ್ದತ್ತಿ ಇವತ್ತ
ಹಾ.
ಹ್ಞೂ, ಏನ?
ಹೇಳಲ್ರಿ ಸಬದವ್ರ.
ಹ್ಞೂ, ಹೇಳ್ಯಾಳ ಹೇಳ್ಯಾಳ.
ಅಜ ನಿನ್ನ ಕೇಳಿಸಿರ್ಬೇಕಲ್ಲ, ಕೇಳಿಸೈತಿ.
ಹಾ ಹಾ.
ಅಜಾಗ ಏನಂದಾಳು?
ಏನತ್ತ?
ಏನಂದಾಳ?
ಒಟ್ಟ ದೋತ್ರಕ್ಕ ಸೀರೆಗೆ ಟಚ್ ಆಗಿರಬಾರ್ದತ್ತ,
ಹಾ.
ಹ್ಞೂ, ಟಚ್ ಆಗಿರಬಾರ್ದತ್ತ.
ಒಟ್ಟ ಸೀರೆ ಟಚ್ ಆಗಲಾರ್ದಂಗ ನನಗ ಮಾಡಿ ತೋರ್ಸಂದಾಳ
ಹೌದ ಹೌದ್ರಿ.
ಹಾ.
ಅಂತ ದೋತ್ರ ಟಚ್ ಆಗಲಾರ್ದ ಈಗ ಹಡದ ತೋರಿಸ್ತಾಳತ್ತ.
ಹ್ಞೂ ಹ್ಞೂ.
ಹೌದು.
ಅಲ್ಲ ಅವಿದ್ಯ ದೋತ್ರ ಟಚ್ ಆಗಲ್ದ ನಿನ್ನ ಹೊಟ್ಟೆ ಒಂದು ಕಿಡಿ ಹುರಾರ ಹುಡ್ತೈತನ?
ಹ್ಞೂ.
ಜಂತ್ ಜಂತ್ ಹುಟ್ಟಂಗಿಲ್ಲ ಒಂದು.
ಯಾಕಂದ್ರ ಒಂದು ಮಳಿ ಹುಳ ಸುದಕ್ಕೆ ನಿನಗ ಹುಟ್ಟಾಕ ಮೇಲಿಲ್ಲ.
ಹೌದ ಹೌದ್ರಿ.
ಹೌದು.
ಜಗತ್ತದಾಗಿ ಕಣದ ಲಕ್ಷ್ಮಣ ನೀ ಮಾಡ್ಕೊಂಡೆ ಅಂದ್ರ
ಹ್ಞೂ, ಮಾಡ್ಕೊಂಡ್ರ.
ಹಾ.
ಅವಾಗ ನೀ ತಾಯಿಯಾಗೇದಿ, ಆಯಾಗೇದಿ, ಮಾಯಾಗೇದಿ.
ತಾಯಿ ಆಗೇದಿ, ಆಯ್ ಆಗೇದಿ. ಹೌದ ಹೌದ್ರಿ.
ಹಾ.
ಯಾರದಿಂದ?
ಯಾರ್ದಿಂದ?
ಈ ಲಕ್ಷ್ಮಣ ಗಂಡನು ಅಂತ ನಿನ್ನ ಮಗಲಾಗಿದ್ದಂದ್ರ ಆಟ.
ಹೌದ
ಹಾ.
ನೀ ತಾಯಕ್ಕಿ, ಆಯಾಕಿ, ಮಾಯಾಕಿ.
ಹೌದ್ರಿ. ಹೌದ್.
ಹೌದು.
ಅವ್ ಗಂಡನು ಅಂತವ್ ನಿನ್ನ ಮಗಲಾಗಿರ್ಲಿಕ್ಕ ನೀ ಏನಾಕಿ,
ಹ್ಞೂ, ಏನಾಕಿ?
ಏನಾಕಿ?
ಏನಾಗ್ಯದಿ ಜಗತ್ತದಾಗ, ಏನಾಗಿ ಮೆರದದಿ ಅಂತ ಕೇಳಾಕತ್ತ ಅಂತಲಿ.
ಹಾ ಹಾ.
ಏನ್ ಹೇಳ್ತಾಳ?
ಅದು ಇಲ್ಲತ್ತ
ಹಾ.
ಲಗ್ನ ಆಗಿದ್ರು ಅಡ್ಡ ಹೋಯ್ತಾರ ಒಂದ ಹೇಳ್ತಾಳ.
ಲಗ್ನ ಆಗ್ಲಿಕ್ಕ ಅಡ್ಡ ಒಯ್ತಾರತ್ತ.
ಹೌದು. ಈಕಿ ಇಂತ ಗೊಂಬಿ ಮಾಡ್ಕೋದ್ರಕ.
ಅದಕ್ಕ ಗುಳದಾಳಿ ಕಟ್ಟಲಾರದ
ಹಾ.
ಹೌದ ಹೌದ್ರಿ.
ನನ್ನ ಕೊಳದಾಗ ನೀ ಗುಳದಾಳಿ ಕಟ್ಟಿದಾಗ ನೀ ಗಂಡ ಆಗ್ಯದಿ.
ಹ್ಞೂ ಹ್ಞೂ.
ಹೌದು.
ಗುಳದಾಳಿ ಕಟ್ಟಲಾರದ ನೀ ಎಲ್ಲಿ ಗಂಡ ಆಗ್ಯದಿ, ಯಾವಲ್ಲಿ ಗಂಡ ಆಗ್ಯದಿ, ನೀ ಗಂಡ ಇಲ್ಲಾಗಿದ್ದಿ ಅಂತ ಹೇಳಾಕೈತ್ಯಾಳ.
ಹ್ಞೂ, ಹೇಳಕತ್ತಾಳ.
ಹೌದು.
ಯಾಕಂದ್ರ ವಿದ್ಯಾ ನಿನಗೆ ಹೇಳ್ತಾನೆ ತಿಳ್ಕೊ, ಜಗತ್ತದಾಗ ಗುಳದಾಳಿ ಕಟ್ಟಲಾರದ ಜಗತ್ತದಾಗ ಬಹಳ ಮಂದಿ ಗಂಡ ನಿಷೇಧ.
ಹಾ ಹಾ.
ಹೆಂಗ?
ಯಾಕಂದ್ರ ಈಗ ಸದ್ಯ ಅರ್ಜುನ್ ಎಷ್ಟು ಮಂದಿ ಗಂಡರಾಗ್ಯಾನು?
ಎಷ್ಟು ಮಂದಿ ಗಂಡಗ್ಯಾನ?
ಮೂರ್ ಲೋಕದ ಗಂಡ ಅರ್ಜುನ ಅಂತೇಳಿ ಸೃತಿ ಸಾರ್ತೈತಿ.
ಹೌದ ಹೌದ್ರಿ.
ಹೌದು. ಬಿಲ್ ಆರು ಲೋಕದ ಗಂಡ.
ಅರ್ಜುನ ಮೂರ್ ಲೋಕದ ಗಂಡ, ಅವನ ಬೆಲ್ಲ ಆರು ಲೋಕದ ಗಂಡ ಅಂತೇಳಿ ಸೃತಿ ಸಾರ್ತೈತಿ.
ಬಿಲ್ ಆರು ಲೋಕದ ಗಂಡ.
ಹೌದ ಹೌದ್ರಿ.
ಹೌದು.
ಮತ್ತಿದು ಅಲ್ಲ,
ಹಾ ಹಾ.
ಹಾ.
ಈಗ ಸದ್ಯ ನಮ್ ಸದಾಶಿವ ಮುತ್ಯಾಗ ನಡಿ ಬಬಲಾದಿಗೆ, ಅವ ಎಷ್ಟು ಮಂದಿ ಗಂಡ್ರ ನಿಶಾನ?
ಹೌದು. ಎಷ್ಟು ಮಂದಿಗೆ?
ಹರಿವ ಹಾವಿನ ಗಂಡ ಆಗ್ಯಾನ, ಉರಿವ ಕಿಚ್ಚಿನ ಗಂಡ ಆಗ್ಯಾನ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ ಆಗ್ಯಾನ.
ಹರಿವ ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ.
ಮತ್ತೇನಂದಾರ
ಏನಂದಾರ ಮಾತು ಹೊಳಿ?
ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡಾಗ್ಯಾನು.
ಹೌದು.
ವಿದ್ಯಾ ನೀ ಇವತ್ತು ಎಲ್ಲಾರ ಬಾಳಿ ಎಟ್ಟಿಗೆ ಹೆಚ್ಚಿದಂದ್ರ ಹೊತ್ತು ಮುನುಗೂಟಿಗೆ ನಿನ್ನ ಗಂಡು ಹಾಕನ ಮತ್ತ ಅವ್ನು ಸದಾಶಿವ ಮುತ್ಯ.
ಹೌದಾ? ಮೂರ್ ಲೋಕ ಪುಂಡಿ ಬಚಾಕಿ ದೋಸ್ತ ಬಚಾಲಿ ಬಚಾಕಿ ದೋಸ್ತ ದಿನ.
ದೋಸ್ತ ದಿನ ಮತ್ತ ದೋಸ್ತ ಬರೇ ದಿನದಾಗ ನಿನ್ನ ಕೊಂದ ಹೊಕ್ಕ ನೀವು ವಿದ್ಯಾ ಇವತ್ತು.
ಹಾ.
ಯಾಕಂದ್ರ ನಿಮ್ಮ ಅವನ ದಿನ ಒಂದರದ ಅವನ ಹಾಕಲ್ಲ ನೋಡುನು ಇಂತಾವ.
ಹಾ ಹಾ.
ನೋಡುನ್ಲ.
ಇವು ಅವನ ದಿನ ಅದು ಇಲ್ಲ, ಇವು ದಿನ ಇಲ್ಲ,
ಇಲ್ಲ.
ಹಾ, ಒಂದ್ ಮನಾಟ ಐತಿ.
ಹಾ ಹಾ.
ಇವು ದಿನ ಇಲ್ಲ ತಮ್ಮ, ಇವು ಗುಮ್ಮಟ ಅದಾವು,
ಹಾ ಹಾ. ಹೌದ ಹೌದ್ರಿ.
ಗುಮ್ಮ.
ಇವು ಗುಮ್ಮದಾವು, ದಿನ ಇಲ್ಲ.
ಹಾ ಹಾ.
ಹೌದು.
ಅದಕ್ಕ ದಿನ ಹಾಕ್ಬೇಕಾದ್ರ ನನ್ನ ಭಗವಂತ ಬಾಳ ಮಂದಿ ಗಂಡರಾಗಿ ತೋರಿಸ್ಯಾನು.
ಹಾ.
ಹೌದ ಹೌದ್ರಿ.
ಹೌದು.
ಇದು ಅಲ್ಲ ಹೇಳ್ತಾಳ, ಗುಳದಾಳಿ ಕಟ್ಲಾರ್ದ ನೀ ಎಲ್ಲಿ ಗಂಡ ಆಗಿದೆ ಅಂತ ಕೇಳಾಕತ್ತಾಳ.
ಭೂಮಿ ತಾಯಿಗೆ ಮೇಘರಾಜ ಗಂಡ ಅದ.
ಆಕೆ ಕೇಳ್ಯಾಳ ಏನಂತ,
ಏನ್ ಕೇಳ್ತಳು?
ಏನಾತ?
ಒಟ್ಟ ನೀ ಗುಳದಾಳಿ ಕಟ್ಟಲಾರ್ದ ಎಲ್ಲಿ ಗಂಡ ಆಗೇದಿ ಅಂತ ಕೇಳಾಕತ್ತಾಳ.
ಹಾ.
ಹ್ಞೂ, ಮತ್ತ ಅದನ್ನ ಕೇಳ್ತಾಳ.
ಇದ್ರ ಕೇಳಾಕತ್ತಾಳ. ಅದಕ್ಕೆ ಈಕಿಗೆ ಇಲ್ಲೇ ನೀರು ಗುಡಿ ಮಾಡಿಕೊಡೋನು ಶಾಸ್ತ್ರದಾಗಿನ ಈಕಿಗೆ ತಿಳಿಯುವಂಕ ಕಾಣುವತ್ತು.
ಹೌದ ಹೌದ್ರಿ.
ಹೆಂಗ?
ಗುಳದಾಳಿ ಕಟ್ಟಲಾರ್ದ ನೀ ಎಲ್ಲಿ ಗಂಡ ಆಗೇದಿ ಕನ್ನಡ ಲಕ್ಷ್ಮಣ ಅಂತ ಕೇಳಾಕತ್ತಾಳು.
ಹೌದು.
ಅದಕ್ಕೆ ಏನಾಗಿತ್ತಂದ್ರ ಈ masibinalavidya ಏನ ಮಾಡಿಳು, ಈ masibinalavidyaನ ಮಗಳ ಹಡದಿಳತ್ತ.
ಏನಾಗಿದೆ? ಏನ್ ಮಾಡಿದ್ರು?
ಹೌದ ಹೌದ್ರಿ.
ಹಾ.
ಇಲ್ಲಿ ಕೂತ ನೋಡಿ ಈಕಿ ಮಗಳು
ಹಾ
ಹಾ.
ಏನ್ ಹಡ್ದಿಳತ್ತ,
ಹಾ. ಏನ ಹಾಡ್ದೇಳಾತ?
ಏನ್ ಮಾಡಿದಳ?
ಅದು ಏನ್ ಹಡ್ದಿಳತ್ತ, ಗಂಡು ಕೂಸನ ಹಡ್ದಿಳತ್ತ ಈಕಿ ವಿದ್ಯಾಶ್ರೀ ಮಗಳು.
ಹ್ಞೂ, ಮಗಳು. ಹೌದ ಹೌದ್ರಿ.
ಹಾ.
ವಿದ್ಯಾನ ಮಗಳ ಗಂಡ ಹಡದಾಗ
ಹಾ ಹಾ.
ಹೌದು.
ಈಕೆ ಹಾದಳತ್ತ ದವಾಖಾನಿಗೆ ನೋಡಾಕ ವಿದ್ಯಾಶ್ರೀ.
ಹಾ, ದವಾಖಾನಿಗೆ ಹೋದಳ ಮಗಳ ನೋಡಾಕ.
ಹಾ.
ಏನ ತಂಗಿ ಏನ ಹಡದ ಅಂತ ಕೇಳತ್ತ ಈಕಿ ವಿದ್ಯಾ.
ಹಾ ಹಾ.
ಹೌದು.
ತಂಗಿ ಏನ ಹಡದ ಅಂದಾಗ ಈಕೆ ಏನಂದಳತ್ತ ವಿದ್ಯಾ, ಏನ್ ವಿದ್ಯಾಗ ಹೇಳತ್ತ ಆಕೆ ಮಗಳ,
ಹಾ. ಏನಂದ್ರು?
ಏನಂತ ಹೇಳ್ತಾಳ?
ಹಾ.
ಏನಿಲ್ಲ ಬಾಯವ್ವ ನಿನ್ನ ಗಂಡ ಹುಟ್ಟ್ಯಾನ
ಎಳಿಗಂಡ.
ಅಂದಾಳಲ್ಲ ಅವಿದ್ಯಾ.
ಹಾ ಹಾ, ಅಂದಾಳ ಅಂದಾಳ.
ಅವ ಹುಟ್ಟಿದಾಗ ನಿನ್ನ ಗಂಡಾಗ ನಿಮ್ಮ ಅರ್ಥದಿ.
ಹಾ ಹಾ.
ಹಾ.
ಅದಕ್ಕೆ ಜಗತ್ತದಾಗ ಗುಳದಾಳಿ ಕಟ್ಟಲಾರದ ಗಂಡ್ರ ಬಾಳ ಮಂದಿ ಆಗ್ಯಾರ ನಿನಗ.
ಹೌದ ಹೌದ್ರಿ.
ಹಾ.
ಅವ್ರ ಲಿಸ್ಟ್ ಹೇಳ್ಕೊತ ಹೋದ್ನಂದ್ರ ಲಿಸ್ಟ್ ಬಹಳ ದೂರ ಹೋಗತಿ.
ಹಾ ಹಾ.
ಮತ್ತ ಗಂಡಸರ ಕಂದ ಬೇರೆ ಹಾಕ್ಯಾರ ನೋಡ್ತಮ್ಮ.
ಕಂದ ಹಾಕ್ಯಾರತ್ತ ಏನು ಹೊತ್ತು ಮುಣಗುತ್ತನ ಇವನ ಕೇಳಿ ವಿದ್ಯಾನ ತಿಕ್ಕ.
ಹೌದು.
ಅಲ್ಲಿ ಅವನ್ ಕಂದ ಹಾಕಿದ, ಇಲ್ಲಿ ಇವನ್ ಕಂದ ಹಾಕಿದ, ಎಲ್ಲ ಅವಿದ್ಯಾ.
ಹಾ ಹಾ.
ಈಗ ಸದ್ದ ಗಂಡ ಮಕ್ಕಳ ಕಂದ ಹಾಕ್ಯಾನಂದ್ರ ನಮ್ಮ ಮಡಿರಾಜ ಕಂದ ಹಾಕ್ಯಾನಂತ ನೀ ಹೇಳ್ತಿ.
ಹ್ಞೂ, ನೀ ಹೇಳ್ತಿ.
ಹೌದು.
ಏ ಕಂದ ಏನ ಗಂಡ ಮಕ್ಕಳು ಹಾಕ್ತಾರೋ ಏನ ಅನ್ನಂಗಿಲ್ಲ ಬಾಯಿಲಿ.
ಹೌದ.
ಹ್ಞೂ, ಅಂದ್ ಬಿಡು, ನಡಿತೈತಿ.
ಏ ಇಲ್ಲ ನಡೆಯಂಗಿಲ್ಲ ತಮ್ಮ.
ಏನ್ ನಡಿತೈತಿ ಅಂದ್ ಬಿಡು.
ಅದಕ್ಕ ವಿಚಾರ ಮಾಡಿ ಮಾತು ಮಾತಾಡಿ.
ಹಾ ಹಾ.
ಯಾಕಂದ್ರ ನಮ್ಮ ಆಯಿಗಳು ಕೂತಾರ ಅಲ್ಲಿ ಮುಂದೆ,
ಹೌದ ಹೌದ್ರಿ.
ಹಾ.
ಮತ್ತ ಅವ್ರ ಕೈಲೆ ಮತ್ತೆ ಏನಾಕೈತಂದ್ರ ನಿನ್ನ ನೆಗ ತೆಗಿಯಾಕ ಹಸ್ನ, ಮತ್ತ ಅವ್ರ ಕೈಲೇನ ನಾ ಏನ್ ತೆಗಿಯಂಗಿಲ್ಲ.
ಹಾ ಹಾ.
ಅದಕ್ಕ ಜಗತ್ತದಾಗ ಹಂಗನು ಅಂತದ ತಗದ ಬ್ಯಾರೆ ಐತಿ ವಿದ್ಯಾ.
ಹಾ ಹಾ.
ಹಾ.
ಹಾ, ಹೌದ್ ಹೌದ್ರಿ.
ಅದಕ್ಕ ಆ ಮಳಿರಾಜ ಏನ ಕಂದ ಹಾಕಿಲ್ಲ.
ಹಾ.
ಆ 27 ಮಂದಿ ನಕ್ಷತ್ರಗಳು ಏನದಾವ ಅಂತ ಹೇಳಿದ್ಲ.
ಹೌದು.
ಅವ್ರ ಚಂದ್ರ ಹೆಂಡ್ರತ್ ಏನು ಹೇಳಿದ್ ನೋಡು.
ಹೌದ ಹೌದ್ರಿ.
ಹಾ.
ಅವು ಬರ್ತಾವ, ನೀವು ಹಿಂದೊಳ ದಿನ ಮುಂದೊಳ ದಿನ ಇರ್ತ.
ಹಾ.
ಆ ನನ್ನ ಚಂದ್ರನ ಬಡತಿಗೆ ಅವು ಕಂದ ಹಾಕ್ಯಾವು.
ಹೌದ
ಹಾ.
ಆ 27 ನಕ್ಷತ್ರ ಎಲ್ಲ
ಹೌದ್ರಿ.
ಹೌದು.
ಕಂದ ಹಾಕಿದಾಗ ನಾ ಕಣಿ ಉದುರೈತಿ. ಅವಾಗ ಈ ಮಳಿ ಕಂದ ಹಾಕೈತಿ ಅಂತೇಳಿ ಹಿರಿಯಾರ ಅನ್ಬೇಕಾದ್ರ ಅಲ್ಲಿ ನನ್ನ ಮರಿರಾಜ ಏನು ಕಂದ ಹಾಕಿಲ್ಲ.
ಹಾ. ಹಾ.
ಅಲ್ಲಿ ನಿನ್ನ ನಕ್ಷತ್ರಗಳ ಕಂದ ಹಾಕ್ಯಾವ.
ಹೌದು.
ಕಂದ ಹಾಕು ಯಾವಾರ ನನ್ನ ಕಡೆ ಇಲ್ಲ ವಿದ್ಯಾ.
ಹೌದು.
ಕಂದ ಹಾಕು ಯಾವಾರ ಅದು ನಿನ್ನ ಕಡೆ ಐತಿ. ಹಂಗೇನು ಮಾತಾಡಕ್ ಹೋಗಬೇಡ.
ಹೌದ ಹೌದ್ರಿ.
ಹಾ.
ಜಗತ್ತದಾಗ ಗಂಡ ಅನ್ನೋದು ಶ್ರೇಷ್ಠ ಐತಿ.
ಹಾ ಹಾ.
ಹಾ.
ಅದು ಯಾವಾಗೂ ಕಂದ ಹಾಕಂಗಿಲ್ಲ.
ಹೌದ ಹೌದ್ರಿ.
ಅದನ್ನ ನಿನ್ನ ಮನುಷ್ಯನಾಗಿಂದ ತೆಗೆದು ಬಿಡು ವಿದ್ಯಾ.
ಹಾ.
ಅದಕ್ಕ ಮುಂದೆ ಏನಂತ ಕೇಳ್ತಾಳ?
ಏನ್ ಕೇಳ್ತಾರು?
ಬಾಳ ಚಂದ ಕೇಳ ಮಾಸ್ತರ್ ಕೋಶನ್.
ಏನಂತ?
ನೀರು ನಿರಾಕಾರ ಆಚ ಕಡೆ ನಿನ್ನ ಪರಮಾತ್ಮ ಹೆಂಗ ಅದಾನ?
ಹಾ. ಹೌದು.
ಓ ಕೇಳಾಕೈತಿ. ಏ ನಿರಾಕಾರದಾಗ ಪರಬ್ರಹ್ಮ, ಏ ನೀರಿನ ಮ್ಯಾಲ ಆಡತ್ತಿತ್ತವು ಸಲ. ಮತ್ತೊಮ್ಮೆ ಕೇಳ, ನೀರಿನ ಮ್ಯಾಲ ಆಡತ್ತಿತ್ತವು ಸಲ. ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ನಡು ನೀರ್ಯಾಲ. ಏ ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ನಡು ನೀರ್ಯಾಲ.
ದಾಳಪಾಲ ಸಿದ್ಧ
ಓಮ ಓಂ ಕರ್ದಾಗ ಓಂ ಬುಧನಿಯಾತ, ನಕರ್ದಾಗ ನ ಅಂಬೂಸಲ. ಮತ್ತೊಮ್ಮೆ ಕೇಳ, ನಕರ್ದಾಗನ ಅಂಬೂಸಲ. ಏ ಮಕರದಾಗ ಮಾಂಬುದನಿಯಾತ ಮುಂದ ಸೃಷ್ಟಿಯಾಗುವ ಕಾಲ. ಶಿಖರದಾಗ ಶಿವರೂಪನ ಏ ಸೃಷ್ಟಿ ಆಳತಿದ್ದ ಜಗವೆಲ್ಲ. ಮತ್ತೊಮ್ಮೆ ಕೇಳ, ಸೃಷ್ಟಿ ಆಳತಿದ್ದ ಜಗವೆಲ್ಲ. ಆಕಾರದಾಗ ಎಲ್ಲ ತಯ್ಯಾರ, ಭೂಮಿ ಆಕಾಶ ಮ್ಯಾಲಾತ ಮುಗಿಲ. ಆಕಾರದಾಗ ಎಲ್ಲ ತಯ್ಯಾರ, ಭೂಮಿ ಆಕಾಶ ಮ್ಯಾಲಾತ ಮುಗಿಲ. ಓಮ ಓಂಕಾರದಾಗ ಹೋಮ ಸೋಮ ಕೇಳನಿ ದಾನಿ ಕೇಳನಿ ದನಿ ಒಳಗ ಆಗುದ ಐದು ಸೋನಿಯ. ಓಮ ಓಮ ವಾಸಿ ತಮವಾಣಿ ವಾಸಿ ತಮವಾಣಿ ವಾಸಿ ತಮ ಶಿವನಾಮ ಲೆಕ್ಕದ ಮಾನಿಯ. ಏ ಶಿವನಿಂದ ಶಕ್ತಿ, ಶಿವನಿಂದ ಭಕ್ತಿ. ಏ ಶಿವನಿಂದ ಶಕ್ತಿ, ಶಿವನಿಂದ ಭಕ್ತಿ, ಶಿವನಿಂದ ಮುಕ್ತಿ ಜಗವೆಲ್ಲ. ಇದರ ಕಡೆ ನೇರಬಾರದಂದರ ಶಕ್ತಿ ತಮ್ಮನ ಸರಿಯಲ್ಲ. ಮತ್ತೇನ್ ಕೇಳ್ತಾಳ?
ಮತ್ತೇನ್ ಕೇಳ್ತಾಳ?
ಅನ್ನಪೂರ್ಣಿ ತೆಕ್ ಹೋಗ್ಯಾಳ.
ಹೌದ ಹೌದ್ರಿ.
ಅನ್ನಪೂರ್ಣಿ ಏನು ಮಾಡ್ಯಾಳತ್ತ?
ಏನ್ ಮಾಡ್ಯಾಳ ಆತ?
ಅನ್ನ ಹಾಕ್ಯಾಳತ್ತ.
ಹೌದ ಹೌದ್ರಿ.
ಅಲ್ಯಾಕ ನೀ ಭಿಕ್ಷಾ ಬೇಡಾಕ ಹಾದಿ ಅಂತ ಈಕೆ ಕೇಳ್ತಾಳ.
ಈಕೆ ಕೇಳ್ತಾಳ.
ಹೌದು.
ಅನ್ನಪೂರ್ಣಿ ತೆಕ್ ಹೋಗ್ಯಾನ ತೀ ಕೇಳ್ತಾಳ.
ಹೌದ ಹೌದ್ರಿ.
ಆದ್ರ ಆಕೆ ಅನ್ನಪೂರ್ಣಿ ಅನ್ಸ್ಬೇಕಾದ್ರೆ ಯಾರದಿಂದ ಅನಿಸ್ಯಾಳ ಅನ್ನೋದು ಈಕಿಗೆ ಗೊತ್ತಿಲ್ಲ.
ಏನ?
ಅಲ್ಲಿ ಆಶೀರ್ವಾದ ಯಾರು ಕೊಟ್ಟಾರ ಅನ್ನೋದು ಈಕಿಗೆ ಗೊತ್ತಿಲ್ಲ.
ಹೌದ ಹೌದ್ರಿ.
ಹಾ.
ಅನ್ನಪೂರ್ಣಿಯಾಗಿ ನೀವು ಉಳಿಯತ್ತೇಳಿ ಯಾರು ಮಾಡ್ಯಾರ ಅನ್ನೋದು ಈಕಿಗೆ ಗೊತ್ತಿಲ್ಲ.
ಹಾ.
ಅದಕ್ಕೆ ನಾನು ಕೇಳಾಕೈತಾಳ ತಮ್ಮ, ಏನತ್ತ?
ಏನಂತ?
ಏನಾತ?
ಅನ್ನಪೂರ್ಣಿ ಮನೆಗೆ ಭಿಕ್ಷಾನದೆ ಆತ ಪರಮಾತ್ಮ ಯಾಕೆ ಹೋದ ಅಂತ ಕೇಳಾಕೈತಾಳ.
ಹೌದ ಹೌದ್ರಿ.
ಹಾ.
ಅಲ್ಲಿ ಅನ್ನಪೂರ್ಣಿ ಮನೆಗೆ ಹೋಗ್ಯಾನಂತ ನೀ ಹೇಳ್ತಿ, ಆದ್ರ ಪರಮಾತ್ಮ ಅಲ್ಲಿ ಅನ್ನಪೂರ್ಣಿ ಮನೆಗೆ ಹೋಗಿಲ್ಲ ಅಂತೇಳಿ ನನ್ನ ವಾದ ಐತಿ ವಿದ್ಯಾ.
ಹೌದ ಹೌದ್ರಿ.
ಪರಮಾತ್ಮ ಹೋಗಿಲ್ಲ ಅಲ್ಲಿ, ಪರಮಾತ್ಮ ಹೋಗಿಲ್ಲ ಅಲ್ಲಿ.
ಮತ್ತಾರು ಹೋಗ್ಯಾರ?
ಯಾರು ಹೋಗ್ಯಾರ ಅಂದ್ರ ಭೈರವ ಹೋಗ್ಯಾನ, ಭೈರವ.
ಯಾರ? ಹೌದ ಹೌದ್ರಿ.
ಯಾಕಂದ್ರ ಅಲ್ಲಿ ಭೈರವಗ ಬ್ರಹ್ಮ ಹತ್ಯೆ ದೋಷ ಆಗ್ಬೇಕಾದ್ರ,
ಹೌದ್.
ಹಾ.
ಬ್ರಹ್ಮ ದೋಷ ಹತ್ತಬೇಕಾದ್ರ ಅವ ಏನು ಮಾಡಿದ್ದ?
ಏನ್ ಮಾಡಿದ.
ಏನ್
ಆ ಬ್ರಹ್ಮದೇವರು ಏನು ಮಾಡ್ತಿದ್ದಂದ್ರ ನನಗಿಂತ ಶ್ರೇಷ್ಠ ಈ ಜಗತ್ತದಾಗ ಯಾರೂ ಇಲ್ಲ ಅನ್ನುವಂಥದ್ದು ಗರ್ವ ಬಂದಿತ್ತು ಅವನ ತೇಕ.
ಹಾ, ಸೊಕ್ಕ ಸೊಕ್ಕ ಬಂದಿತ್ತು.
ಗರ್ವ ಬಂದ ಟೈಮ್ದಾಗ ಅವಾಗ ಸಾಕ್ಷಾತ್ ಶಿವ ಹೇಳ್ತಾನೆ, ಏ ಬ್ರಹ್ಮ, ಇಂಥ ಗರ್ವ ನಿನ್ನ ತೇಕ ಬರಬಾರದು, ಸುಮ್ಮನೆ ಏನು ಮಾಡ್ಬೇಕನ್ನಾಕತ್ತಿ ಅದನ್ನ ಅಟ್ಟ ಮಾಡು, ಅದನ್ನೆಲ್ಲ ಬಿಟ್ಟು ನೀ ಮುಂದಿನ ಕಾರ್ಯ ಮಾಡಕ್ ಹೋಗಬೇಡ, ನಾ ಹೇಳಿದಂಗ ನೀ ಕೇಳ್ಕೊತ ಹೋಗಂದಾಗ ಅವಾಗ ಅವ ಹೇಳ್ತಾನ.
ಹೌದ್ ಹೌದ್ರಿ. ಹಾ ಹಾ. ಹೌದ್. ಹೌದ್ ಹೌದ್ರಿ. ಹಾ ಹಾ. ಮಾಫಿ ಮಾಡಿ.
ಬರ್ರಿ.
ಅಣ್ಣ, ಇದೊಂದು ಮಾಡಿಸ್ಬಿಡಿ ಈಗ.
ಇಲ್ಲ.
ಇಲ್ಲ.